ಎಲ್ಲರಿಗೂ ನಮಸ್ಕಾರ. Lakshmi paakashaale ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ನೋಡ್ರಿ, ನಾನು ಈ ಒಣ ಕೆಮ್ಮಿಗೆ ಮತ್ತು ನೆಗಡಿಗೆ ಒಂದು ಒಳ್ಳೆ ಮನೆಯಲ್ಲೇ ಯಾವ ಥರ kashaya ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಈ kashayana ನೀವು ಮಾಡ್ಕೊಂಡು ಕುಡಿದ್ರೆ ನಿಮ್ಮ ಕೆಮ್ಮಾಗಿರಬಹುದು ಅಥವಾ ಒಣ ಕೆಮ್ಮು ಇರಬಹುದು ಮತ್ತು ನೆಗಡಿ ಆಗಿದ್ದರೆ ತುಂಬ ಬೇಗನೆ ಕ್ಯೂರ್ ಆಗುತ್ತೆ. ಮತ್ತು ಮಕ್ಳಿಗೂ ಕೂಡ ಕೆಮ್ಮಾಗಿದ್ದರೆ ಖಂಡಿತ ಮಾಡಿ ಕುಡಿಸ್ಬೋದು ನೀವು. ಚಿಕ್ಕವರಿಂದ ದೊಡ್ಡವ್ರವರೆಗೂ ಕೂಡ ತಗೋಬಹುದು ಈ kashayana. ತುಂಬ ಜನರಿಗೆ ಕಡಿಮೆ ಆಗುತ್ತೆ ಕೆಮ್ಮು ಕಫ ಈ kashayದಿಂದ. ನಮ್ಮನೇಲಿ ನಾವು ಇದನ್ನೇ ಮಾಡೋದು. ಅದಲ್ಲದೆ ಎಲ್ಲ ಕಡೆ ಮಳೆ ಬರ್ತಿರೋದ್ರಿಂದ ಸ್ವಲ್ಪ ವಾತಾವರಣದಲ್ಲಿ ಏರುಪೇರು ಆಗಿರೋದ್ರಿಂದ ಸ್ವಲ್ಪ ಕಫ ಕೆಮ್ಮು ನೆಗಡಿ ಇದ್ದೇ ಇರುತ್ತೆ. ಹಾಗಾಗಿ ಈ kashayana ಮಾಡಿರಿ ನೋಡಿರಿ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಇದನ್ನು ಮಾಡೋದು ಯಾವ ಥರ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕಲ್ಲಿನ ಕೊಟಣಿಕೆಯಲ್ಲಿ ಸ್ವಲ್ಪ ಜೀರಿಗೆ, ಸ್ವಲ್ಪ ಅಂದರೆ ಒಂದು ಅರ್ಧ ಚಮಚದಷ್ಟು ಮತ್ತು ಒಂದು ಅರ್ಧ ಚಮಚದಷ್ಟು ಕಾಳುಮೆಣಸು ಹಾಕ್ತಾಯಿದ್ದೀನಿ. ಇವೆರಡನ್ನು ಇವಾಗ ಚೆನ್ನಾಗಿ ಪುಡಿ ಮಾಡ್ಕೊಳ್ಳೋಣ. ಈ ಥರ ತರಿ ತರಿಯಾಗಿ ಪುಡಿ ಮಾಡ್ಕೊಂಡ ನಂತರ ಇದಕ್ಕೆ ನಾವು ಶುಂಠಿ ಹಾಕ್ಕೊಳ್ಳೋಣ. ಒಂದೆರಡರಿಂದ ಮೂರು ಇಂಚಷ್ಟು ಹಸಿ ಶುಂಠಿ ಹಾಕಿಬಿಟ್ಟು ಸ್ವಲ್ಪ ಜಜ್ಕೊಳ್ಳಿ ಅದ್ರ ಜೊತೆಯಲ್ಲೇ. ನೋಡಿ, ಇವಾಗ ಇದು ಈ ಥರ ರೆಡಿಯಾಗಿ ಆಗಿದೆ kashayಕ್ಕೆ ಪೌಡರ್. ಇದನ್ನ ಇವಾಗ ತೆಗೆದ್ಬಿಟ್ಟು ನಾವು ಒಂದು ಕಪ್ನಲ್ಲಿ ಎತ್ತಿಟ್ಕೊಳ್ಳಿ. ತುಂಬ ಸ್ಟ್ರಾಂಗ್ ಆಗಿರುತ್ತೆ, ತುಂಬ ಎಫೆಕ್ಟ್ ಕೂಡ ಇರುತ್ತೆ. ಯಾಕಂದರೆ ನಾವು ಅವಾಗಿಂದ ಅವಾಗಲೇ ತಯಾರಿಸ್ಕೊಂಡು ಮಾಡ್ತೀವಲ್ವ, ತುಂಬ ಸ್ಟ್ರಾಂಗ್ ಆಗಿರುತ್ತೆ. ನಂತರ ನೋಡಿರಿ, ಇವಾಗ ಗ್ಯಾಸ್ ಆನ್ ಮಾಡ್ಕೊಂಡ್ಬಿಟ್ಟು ಒಂದು ಪಾತ್ರೆ ಇಟ್ಕೊಳ್ರಿ. ಈ ಪಾತ್ರೆಗೆ ಇವಾಗ ಒಂದು ದೊಡ್ಡ ಗ್ಲಾಸಿಂದ ಫುಲ್ಲು ಒಂದು ಗ್ಲಾಸ್ನಷ್ಟು ನೀರು ಹಾಕ್ಕೊಳ್ಳಿ. ಸ್ವಲ್ಪ ನೀರು ಬಿಸಿ ಆದ ನಂತರ ರೆಡಿ ಮಾಡಿದಂತಹ ಪುಡಿ ಸೇರಿಸ್ಕೊಳ್ಳೋಣ. ಇದಕ್ಕಿವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡ ನಂತರ ಇನ್ನೇನು kashaya ಕುದಿ ಬರುತ್ತೆ ಅಂತ ಅಂದಾಗ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಪ್ಲೇಟಿಂದ ಮುಚ್ಚಿ ಒಂದು ಇಪ್ಪತ್ತು ನಿಮಿಷ ಇದನ್ನು ಕುದಿಸ್ಕೊಳ್ಳೋಣ. ಒಂದು ಗ್ಲಾಸ್ ನೀರು ಅರ್ಧ ಗ್ಲಾಸ್ ಆಗಬೇಕದು, ಅಲ್ಲಿ ತನಕ ಕುದಿಲಿ. ಏನು ಬೇಡ, ಒಂದು ಟ್ವೆಂಟಿ ಮಿನಿಟ್ಸ್ ಕುದಿಸ್ಬಿಡಿ ಸಾಕು. ಕರೆಕ್ಟಾಗಿ ಪರ್ಫೆಕ್ಟಾಗಿ ಕುದಿಯುತ್ತೆ ಅದು. ಒಂದು ಅರ್ಧ ಮುಚ್ಚಿ, ಪೂರ್ತಿ ಮುಚ್ಚಿದರೆ ಉಕ್ಕು ಬಂದುಬಿಡುತ್ತೆ. ನೋಡಿ, ಇವಾಗ ಒಂದು ಇಪ್ಪತ್ತು ನಿಮಿಷ ಕಂಪ್ಲೀಟಾಗಿ ಆಗಿದೆ. ನಾನಿಲ್ಲಿ ಚೆಕ್ ಮಾಡ್ತಾಯಿದ್ದೀನಿ. ಫುಲ್ ಒಂದು ಗ್ಲಾಸ್ ಹಾಕಿದ ನೀರು ಅರ್ಧ ಗ್ಲಾಸ್ನಷ್ಟು ಆಗಿದೆ ಇದು. ಇದನ್ನಿವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ.
ಗ್ಯಾಸ್ ಆಫ್ ಮಾಡಿಬಿಟ್ಟು ನೋಡಿರಿ, ಇದಕ್ಕೆ ಇವಾಗ ನಾವು ಒಂದು ಅರ್ಧ ಹೋಳಷ್ಟು ಲೆಮನ್ ಹಾಕ್ಕೊಳ್ಬೇಕು, ನಿಂಬೆಹಣ್ಣಿನ ರಸ. ವಿಟಮಿನ್ ಸಿ ಇರೋದ್ರಿಂದ ನಿಂಬೆಹಣ್ಣಿನಲ್ಲಿ ಸೊ ನಮ್ಮ ಎದೆಯಲ್ಲಿರುವಂತಹ ಕಫನ ಕಡಿಮೆ ಮಾಡುತ್ತೆ ನಿಂಬೆಹಣ್ಣು. ಚೆನ್ನಾಗಿ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಿಂಡ್ಕೊಳ್ಬೇಕು. ಓಕೆ, ಇದನ್ನು ಇವಾಗ ನಾವು ಒಂದು ಗ್ಲಾಸ್ನಲ್ಲಿ ಸೋಸ್ಕೊಳ್ಳೋಣ. ನಾನು ಅದೇ ಗ್ಲಾಸ್ಗೆ ಇಲ್ಲಿ ಸೋಸ್ತಾ ಇದ್ದೀನಿ. ಫುಲ್ಲು ಒಂದು ಗ್ಲಾಸ್ ನೀರು ಅರ್ಧ ಗ್ಲಾಸ್ ಆಗಿದೆ ಇದು. ನೋಡಿ, ಇವಾಗ ತುಂಬ ಸ್ಟ್ರಾಂಗಾಗಿ ಇಲ್ಲಿ ಕೆಮ್ಮು ನೆಗಡಿಗೆ kashaya ರೆಡಿಯಾಗಿದೆ. ನೋಡಿದ್ರಲ್ಲ ಯಾವ ರೀತಿಯಾಗಿ ನಾವು ತುಂಬ ಹೆಲ್ದಿಯಾಗಿ ತುಂಬ ಸ್ಟ್ರಾಂಗಾಗಿ ಮನೇಲೇ ಕೆಮ್ಮು, ಒಣ ಕೆಮ್ಮು, ನೆಗಡಿಗೆ kashayana ರೆಡಿ ಮಾಡ್ಕೊಳ್ಳೋದಂತ. ನೀವು ಕೂಡ ತಪ್ಪದೆ ಟ್ರೈ ಮಾಡಿ. ನಾ ಮಾಡಿರೋ ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಈಸಿ ರೆಸಿಪೀಸ್ಗಾಗಿ ನಮ್ಮ ಲಕ್ಷ್ಮೀ ಪಾಕಶಾಲೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬಾರ್ದು. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಬರ್ತೀನಿ ಮುಂದಿನ ಸಂಚಿಕೆಯಲ್ಲಿ. Keep watching. Thank you. Bye.